ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ವಿರುದ್ಧ ಹೋರಾಟ ಮಾಡುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ, 524ಕ್ಕೆ ನೀರು ನಿಲ್ಲಿಸಲು ತಕರಾರು ಮಾಡುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮಹಾರಾಷ್ಟ್ರ ರೈತರು ಎತ್ತಿ ಕಟ್ಟಿ ಹೋರಾಟ ಮಾಡುತ್ತಿರುವ ಸರ್ಕಾರಕ್ಕೆ, ಕರ್ನಾಟಕ ರೈತರ ವಿರೋಧಿಯಾಗಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ, ಆಲ್ಮಟ್ಟಿ ಅಣೆಕಟ್ಟು ನೀರಿನ ಮಟ್ಟವನ್ನು 524ಕ್ಕೆ ನಿಲ್ಲಿಸಲು ತಕರಾರು ತೆಗೆಯುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ, ಮಹಾರಾಷ್ಟ್ರ ರೈತರು ಎತ್ತಿ ಕಟ್ಟುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕು. ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ ನೀರಿನ ಮಟ್ಟವನ್ನು 524ಕ್ಕೂ ಏರಿಸಲೇಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 524ಕ್ಕೆ ನೀರು ನಿಲ್ಲಿಸಲೇಬೇಕು. ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. ಆಲ್ಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 524.256ಕ್ಕೆ ನೀರು ನಿಲ್ಲಿಸಲಿಕ್ಕೆ ಮಹಾರಾಷ್ಟ್ರ ಸರ್ಕಾರ ಇತ್ತೀಚೆಗೆ ಮಹಾರಾಷ್ಟ್ರ ರೈತರನ್ನು ಎತ್ತಿ ಕಟ್ಟಿ ಅವರನ್ನು ಮುಂದೆ ಮಾಡಿ ಹೋರಾಟ ಮಾಡುವ ಮೂಲಕ ಆಲ್ಮಟ್ಟಿ ಡ್ಯಾಮಿನ ನೀರಿನ ಮಟ್ಟವನ್ನು ನೀವು ಹೆಚ್ಚಿಗೆ ಮಾಡಬಾರ್ದು ಮತ್ತು ಪ್ಲೇಟನ್ನು ಕೂಡ ಅಳವಡಿಸಬಾರ್ದು. ಇದರಿಂದ ಮಹಾರಾಷ್ಟ್ರದ ಕೆಲವೊಂದು ಜಿಲ್ಲೆಗಳಿಗೆ ಪ್ರವಾಹ ಪರಿಸ್ಥಿತಿ ಉಂಟಾಗಿ ನಮಗೆಲ್ಲ ಹಾನಿ ಆಗ್ತದೆ ತಿಳ್ಕೊಂಡು ಹೇಳಿ ರೈತರಿಗೆ ತಪ್ಪು ತಿಳುವಳಿಕೆ ಕೊಟ್ಟು ಅವ್ರನ್ನ ಎತ್ತಿ ಕಟ್ಟಿ ಕರ್ನಾಟಕ ಸರ್ಕಾರ ಅಥವಾ ನಮ್ಮ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಎಲ್ಲ ನಿಲ್ಲಿಸಬಾರದು ತಿಳ್ಕೊಂಡು ಹೇಳಿ ಆ ರೈತರನ್ನ ಎತ್ತಿ ಕಟ್ಟಿ ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ರೈತರಿಗೆ ಸಂಪೂರ್ಣ ವಿಷಯ ಗೊತ್ತಿಲ್ಲ. 2019 ಆಗಸ್ಟ್ ತಿಂಗಳಲ್ಲಿ ಮಹಾರಾಷ್ಟ್ರ ಸರ್ಕಾರನೇ ಒಂದು ನೀರಾವರಿ ತಜ್ಞರ ಸಲಹೆ ಸಮಿತಿಯನ್ನ ಒಡ್ಡರಿ ತಿಳ್ಕೊಂಡು ಒಬ್ಬ ಮಹಾರಾಷ್ಟ್ರ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಅಂದ್ರೆ ನಿವೃತ್ತ ಪ್ರಧಾನ ಕಾರ್ಯದರ್ಶಿ ಅವರನ್ನ ಆ ಸಮಿತಿ ಅಧ್ಯಕ್ಷರು ಮಾಡಿ ಅಧ್ಯಯನಕ್ಕಾಗಿ ಆಲ್ಮಟ್ಟಿ ಕಳಿಸಿದ್ರು ಅವರು. ಆ ಸಂದರ್ಭದಲ್ಲಿ ಸಂಪೂರ್ಣ ಅಧ್ಯಯನ ಮಾಡಿ ಅಲ್ಲಿಯ ವಸ್ತುಸ್ಥಿತಿಯನ್ನ ಮನವರಿಕೆ ಮಾಡಿಕೊಂಡು ಮಹಾರಾಷ್ಟ್ರ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟರು. ಏನು ಮಹಾರಾಷ್ಟ್ರ ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನಿಂದ ಏನು ಮಹಾರಾಷ್ಟ್ರದ ಕೆಲವೊಂದು ಜಿಲ್ಲೆಗಳ ಹಳ್ಳಿಗಳಲ್ಲಿ ಯಾವುದೇ ರೀತಿ ಪ್ರವಾಹ ಪರಿಸ್ಥಿತಿ ಉಂಟಾಗಿಲ್ಲ, ಅದು ಅದೇ ಕಾರಣನ ಬೇರೆ ತಿಳ್ಕೊಂಡು ಹೇಳಿ ಆ ಸ್ಪಷ್ಟವಾದಂತ ವರದಿಯನ್ನು ಕೊಟ್ಟಿದ್ದಾರೆ 2019ನೇ ಸಾಲಿನಲ್ಲಿ. ಆ ಒಂದು ವರದಿಯನ್ನ ಗಣನೆಗೆ ತೆಗೆದುಕೊಳ್ಳದೆ ಮತ್ತೆ ಈಗ ನಮ್ಮ ಕರ್ನಾಟಕ ಸರ್ಕಾರದ ವಿರುದ್ಧ ಮತ್ತು ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ಏನು 524.256ಕ್ಕೆ ಗೇಟ್ ಅಳವಡಿಸಿ ನೀರನ್ನು ನಿಲ್ಲಿಸಬಾರದು ತಿಳ್ಕೊಂಡು ಖ್ಯಾತಿ ತೆಗೆದು ಇವತ್ತಿನ ದಿವಸ ನಮ್ಮ ಅವಳಿ ಜಿಲ್ಲೆಯ ರೈತರನ್ನ ಇವತ್ತು ಬೀದಿಗೆ ತರುವಂತ ಕೆಲಸ ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಮಹಾರಾಷ್ಟ್ರ ರೈತರು ಅಥವಾ ಜನಸಾಮಾನ್ಯರು ಮತ್ತು ಆ ಮಹಾರಾಷ್ಟ್ರ ಸರ್ಕಾರದ ಕೆಲವೊಂದು ಜನಪ್ರತಿನಿಧಿಗಳು ಮತ್ತು ಸಚಿವರು ಏನ್ ಹೋರಾಟ ಮಾಡ್ತಾ ಇದಾರೋ ಅವರ ಒಂದು ಹೋರಾಟಕ್ಕೆ ಮಣಿಯದೆ, ಏನ್ ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಅದ, 2050ನೇ ಇಸ್ವಿ ಒಳಗಾಗಿ ಆಲ್ಮಟ್ಟಿ ಜಲಾಶಯದ ನೀರಿನ ಮಟ್ಟವನ್ನ 524.256ಕ್ಕೆ ನಿಲ್ಲಿಸಿ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ಸಮಗ್ರ ನೀರಾವರಿ ಮಾಡ್ಬೇಕಂತಿಕೊಂಡು ನಿರ್ದೇಶನ ಇದೆ. ಇದ್ರೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಇದಕ್ಕೆ ಹಿಂದೇಟು ಹಾಕಿದ ಕಾರಣಕ್ಕಾಗಿ ಇವತ್ತು ಮಹಾರಾಷ್ಟ್ರ ಸರ್ಕಾರದ ಹೋರಾಟಕ್ಕೆ ಇಳಿದಿದ್ದಾರೆ. ಆ ಒಂದು ಹೋರಾಟಕ್ಕೆ ಮಣದ ಏನಾದರೂ ರಾಜ್ಯ ಸರ್ಕಾರ ಆ 524 ನೀರು ನಿಲ್ಲಿಸದೇ ಇದ್ರ ಅವಳಿ ಜಿಲ್ಲೆಯ ರೈತರು ಇವತ್ತು ನಮಗ ಲಕ್ಷಾಂತರ ಎಕರೆ ಜಮೀನ ಮನೆಯ ಮಠ ಕಳ್ಕೊಂಡು ನಿರಾಶ್ರಿತರ ಇವತ್ತು ಬೀದಿ ಪಾಲಾಗಿದ್ದಾರೆ. ಇನ್ನೂ ಕೂಡ ಮತ್ತೆ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಯಾವುದೇ ಕಾರಣಕ್ಕೂ ಮಹಾರಾಷ್ಟ್ರ ಸರ್ಕಾರ ಒತ್ತಡಕ್ಕೆ ಮಣಿಯದೆ ಆ ನ್ಯಾಯಾಲಯದ ಆದೇಶದಂತೆ 524ಕ್ಕೆ ನೀರು ನಿಲ್ಲಿಸಿ ಅವಳಿ ಜಿಲ್ಲೆಯ ಸಮಗ್ರವಾಗಿ ನೀರಾವರಿ ಮಾಡುವಂತ ಕೆಲಸ ಮಾಡಬೇಕಂತಿಕೊಂಡು ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಿದ್ದೇವೆ. ಒಂದ್ ವೇಳೆ ಏನಾದರೂ ಮಹಾರಾಷ್ಟ್ರ ಸರ್ಕಾರದ ರೈತರ ಒಂದು ಹೋರಾಟಕ್ಕೆ ಮಣಿದು, ಸರ್ಕಾರದ ಒಂದು ಒತ್ತಡಕ್ಕೆ ಮಣಿದು ಕರ್ನಾಟಕ ಸರ್ಕಾರ ಕೆಲಸ ಮಾಡದೇ ಇದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಂಟಿಯಾಗಿ ಸರ್ಕಾರದ ವಿರುದ್ಧ ನಾವು ಚಳವಳಿಯನ್ನ ಮಾಡಬೇಕಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಇಂದು ನಾವು ಈ ಪ್ರತಿಭಟನೆ ಹಮ್ಮಿಕೊಳ್ಳೋದು ಕಾರಣ ಏನಂತಂದರೆ, ಆಲ್ಮಟ್ಟಿ ಜಲಾಶಯ 519ರಿಂದ 524ಕ್ಕೆ ಏರಿಕೆ ಏನು ನಮ್ಮ ಕರ್ನಾಟಕ ಸರ್ಕಾರ ಮಾಡಬೇಕಂತಂತ ನಿರ್ಣಯ ತಗೊಂಡದ. ಆ ನಿರ್ಣಯಕ್ಕೆ ವಿರೋಧವಾಗಿ ಮಹಾರಾಷ್ಟ್ರದ ಸರ್ಕಾರ ಹಾಗೂ ರೈತರು, ಅಲ್ಲಿನ ರೈತರು ಇದನ್ನ ಎತ್ತರ ಮಾಡಬೇಡ್ರಿ ಆಲ್ಮಟ್ಟಿ ಜಲಾಶಯ ಅಂತ ಅನ್ಕೊಂಡು ಹೇಳ್ಕೊಂಡು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ಅವು ಕುಮ್ಮಕ್ಕು ಕೊಟ್ಟು ನಮ್ಮ ಕರ್ನಾಟಕ ಸರ್ಕಾರ ಯಾವುದೇ ತಲೆ ಕೆಡಿಸ್ಕೊಳ್ಳದೆ ಆಲ್ಮಟ್ಟಿ ಎತ್ತರವನ್ನು ಮಾಡಲೇಬೇಕಂತಂತಂದು ನಾವು ಮನವಿಯನ್ನು ನಮ್ಮ DC ಅವ್ರ ಮುಖಾಂತರ DK Shivakumar ಹಾಗೂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು. ಶ್ರೀ ವಿಜಯ್ ವಿಠಲ್ ಪೂಜಾರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ ನಾನು.